ಬೆಂಗಳೂರು ಗುಂಡಿಗಳ ರಾಜಧಾನಿ ಆಗ್ತಾ ಇದೆ. ನಿತ್ಯ ಜನರು ಈ ಗುಂಡಿಗಳಿಂದ ಹೈರಾಣಾಗಿ ಹೋಗಿದ್ದಾರೆ. ಗುಂಡಿ ಮುಚ್ಚೋ ಕೆಲಸ ಮಾಡಬೇಕಾಗಿದ್ದಂತಹ ಪಾಲಿಕೆಯ ಅಧಿಕಾರಿಗಳು ಕಾಲಹರಣ ಮಾಡ್ತಿದ್ದಾರೆ. ಈ ನಡುವೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಕೊಟ್ಟಂತಹ ಒಂದು ವಾರ್ನಿಂಗ್ನಿಂದ ಗುಂಡಿ ಮುಚ್ಚೋ ಕೆಲಸ ಭರದಿಂದ ಸಾಗಿದೆ. ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಡಿಕೆಶಿ ವಾರ್ನ್ಗೆ ಬೆದರಿದ bbmp ಅಧಿಕಾರಿಗಳು, ಸಸ್ಪೆಂಡ್ ಭಯಕ್ಕೆ ಸ್ವತಃ ಫೀಲ್ಡ್ಗಿಳಿದ IAS ಆಫೀಸರ್ಸ್. ಬೆಂಗಳೂರು ದಕ್ಷಿಣ ವಲಯದಲ್ಲಿ ಗುಂಡಿ ಮುಚ್ಚುವ ಕಾರ್ಯ. ಬೆಂಗಳೂರು ನಗರದಲ್ಲಿ ರಸ್ತೆ ಗುಂಡಿಯಿಂದ ಸರಣಿ ಅಪಘಾತಗಳು ಆಗ್ತಾ ಇದ್ದು, ಗುಂಡಿಗಳು ಬಲಿಗಾಗಿ ಬಾಯಿ ತೆರೆದು ಕೂತಿದ್ವು. ಈ ಬೆನ್ನಲ್ಲೇ DCM ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಒಂದೇ ವಾರದಲ್ಲಿ ಗುಂಡಿ ಮುಚ್ಚುವಂತೆ bbmp ಗೆ ಖಡಕ್ ವಾರ್ನಿಂಗ್ ಮಾಡಿದ್ರು. DCM DK Shivakumar warning ಬೆನ್ನಲ್ಲೇ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಕ್ಷೇತ್ರದಲ್ಲಿ ಇಂದು ಗುಂಡಿ ಮುಚ್ಚುವ ಕಾರ್ಯ ಭರದಿಂದ ಸಾಗಿದೆ. bbmp ದಕ್ಷಿಣ ವಲಯ ಆಯುಕ್ತೆ ವಿನೋದ್ ಪ್ರಿಯಾ ನೇತೃತ್ವದಲ್ಲಿ ಬಿಟಿಎಂ ಲೇಔಟ್, ಮಹದೇವಪುರ, ಶಾಂತಿನಗರದಲ್ಲಿ ಗುಂಡಿ ಮುಚ್ಚುವ ಕಾರ್ಯವನ್ನು ಮಾಡಿದ್ದಾರೆ. ಇನ್ನುಳಿದ ಎಲ್ಲ ಗುಂಡಿಗಳನ್ನು ಅವಧಿಯೊಳಗೆ ಮುಚ್ಚಿಸುವುದಾಗಿ ಭರವಸೆ ನೀಡಿದ್ದಾರೆ.
ಇಶ್ಯೂ ಆ್ಯಪ್ ದಕ್ಷಿಣ ವಲಯದಲ್ಲಿ ಮಾಡಿಕೊಂಡಿದ್ವಿ. ಅದರಲ್ಲಿ ಪ್ರತಿ ವಾರವೂ ಸಹ ನಮ್ಮ ಇಂಜಿನಿಯರ್ಗಳಿಗೆ ನಿರ್ದೇಶನ ಕೊಟ್ಟು ಅವರು ಪ್ರತಿ ವಾರವೂ ಸಹ ಸರ್ವೆ ಮಾಡ್ತಾರೆ, ಎಷ್ಟು pot holes ಇದೆ ಅಂತ ಸಹ. pot holes ಅಲ್ಲದೆ ಇತರೆ ವಿಚಾರಗಳು ಡೆಬ್ರೀಸ್ ಮತ್ತು ಇದು ಇರಬಹುದು ಎಲ್ಲಾನು ಸಹ ಅದರಲ್ಲಿ ಅಪ್ಲೋಡ್ ಮಾಡ್ತಿರ್ತಾರೆ. ಹೀಗೆ ಸಗಾಯ ಆ್ಯಪ್ನಲ್ಲಿ 325 ಕಂಪ್ಲೇಂಟ್ ಬಂತು, ಅದನ್ನು ಸಹ ಕ್ಲಿಯರ್ ಮಾಡಿದ್ದೀವಿ. ಸಗಾಯಿನಲ್ಲಿ ಏನು ದೂರು ಕೊಟ್ಟಿದೆ ಅದು ಕ್ಲಿಯರ್ ಆಗಿದೆ. ಅದೇ ರೀತಿ ಗುಂಡಿಗಮನ ಆ್ಯಪ್ನಲ್ಲಿ 438 ಕಂಪ್ಲೇಂಟ್ ಬಂತು, ಅದರಲ್ಲಿ 378 ಇವಾಗಲೇ ಕ್ಲಿಯರ್ ಆಗಿದೆ. ಇನ್ನು ಸ್ವಲ್ಪ 59 ಇವಾಗ ನಮ್ಮ ಡಿವಿಷನ್, ನಮ್ಮ ಸೌತ್ ಝೋನಲ್ಲಿ ಪೆಂಡಿಂಗ್ ಇದೆ. ಅದು ಈ ವಾರದ ಒಳಗಾಗಿದೆ ನಾವು ಮುಗಿಸ್ತಾ ಇದ್ದೀವಿ. ಈಗಲೇ ನಿನ್ನೆಯಿಂದಾನೇ ನಾವು 3 ಡಿವಿಷನಲ್ಲಿ ಮಾಡ್ತಾ ಇದ್ವಿ, ಅದರಲ್ಲಿ ಸ್ವಲ್ಪ ಕ್ಲಿಯರ್ ಆಗಿದೆ. ಸೊ ಈಗ ಇನ್ನು ಈ ವಾರದ ಒಳಗೆ ಪೂರ್ತಿ ಸಹ ಕಂಪ್ಲೀಟ್ ಆಗುತ್ತೆ.
ರಸ್ತೆ ಗುಂಡಿ ಮುಚ್ಚೋದಕ್ಕೆ ಬಂದ ಪಾಲಿಕೆ ಅಧಿಕಾರಿಗಳಿಗೆ ಸ್ಥಳೀಯರು ವಾದ ಮಾಡಿದ ಘಟನೆ ಕೂಡ ನಡೆಯಿತು. ರಸ್ತೆ ಗುಂಡಿ, ಮೋರಿ, ಒಣಗಿದ ಮರ, ಬಸ್ ವ್ಯವಸ್ಥೆ ಮಾಡಿಕೊಡುವಂತೆ bbmp ದಕ್ಷಿಣ ವಲಯ ಆಯುಕ್ತೆ ವಿನೋದ್ ಪ್ರಿಯಾರಿಗೆ ಮನವಿ ಮಾಡಿಕೊಂಡ್ರು.
ಇಂದ ಇದೀವಿ ಇಲ್ಲಿ. ಏನಂದ್ರೆ ತುಂಬಾ ದಿವಸದಿಂದ ಇದೆ ಪ್ರಾಬ್ಲಮ್, ಇವಾಗ ಸ್ವಲ್ಪ ಪರವಾಗಿಲ್ಲ, ಏನೋ ಕ್ಲಿಯರ್ ಮಾಡ್ತಾ ಇದಾರೆ. ಆದಷ್ಟು ಚೆನ್ನಾಗ್ ಮಾಡ್ಲಿ ಅಂತ ನಾವ್ ಕೇಳ್ಕೊತೀವಿ ಅಷ್ಟೇ, ಇನ್ನೇನಿಲ್ಲ. ಗುಂಡಿಗಳಿಗೆ ಸುಮಾರು ಜನ ಬಿದ್ದಿದ್ದಾರೆ, ಎದ್ದಿದ್ದಾರೆ. ಮಳೆ ಬಂದಾಗ ಸ್ವಲ್ಪ ಪ್ರಾಬ್ಲಮ್ ಇದೆ ಇಲ್ಲಿ, ಮಳೆ ಬಂದಾಗ ಸ್ವಲ್ಪ ಪ್ರಾಬ್ಲಮ್ ಇದೆ. ಸುಮಾರು ಜನ ನಾವಿಲ್ಲಿ ನೋಡ್ತಾ ಇದ್ದಂಗೆನೆ ಸ್ಕೂಲ್ ಇಂದ ಕರ್ಕೊಂಡು ಹೋಗ್ಬೇಕಾದ್ರೆ ಮಕ್ಳನ್ನ ಬೀಳ್ತಾರೆ, ಹೇಳ್ತಾರೆ. ಅದೆಲ್ಲ ತೊಂದರೆ ಇರೋದ್ರಿಂದ ಆದಷ್ಟು ನಮ್ಮೆಲ್ಲ ಲೆವೆಟ್ ಜನಗಳಿಗೆ ಅನುಕೂಲತೆ ಆಗ್ಲಿ ಅಂತ.
ಒಟ್ಟಾರೆ ರಸ್ತೆ ಗುಂಡಿ ವಿಚಾರದಲ್ಲಿ ರೋಸಿ ಹೋಗಿರುವ ಬೆಂಗಳೂರಿಗರಿಗೆ ಇನ್ಮೇಲಾದರೂ ಸರಿಯಾದ ರಸ್ತೆ ಸಿಗುತ್ತಾ ಇಲ್ಲ ಮತ್ತದೇ ಕಾಟಾಚಾರದ ಕೆಲಸವನ್ನ bbmp ಮಾಡುತ್ತಾ ಕಾದು ನೋಡಬೇಕು. Manjunath Hosahalli, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.